ಇದು ಗೋವಾ ರಾಜ್ಯದಲ್ಲಿ ಇರುವಂತಹ, ಓಲ್ಡ್ ಗೋವಾದಲ್ಲಿರುವಂತಹ ಬಾಮ್ ಜೀಸಸ್ ಬಸಿಲಿಕಾ. ಬಾಮ್ ಅಂದರೆ ಪವಿತ್ರ ಅಂತ ಅರ್ಥ. ಪವಿತ್ರ ಜೀಸಸ್ ಬಸಿಲಿಕಾ. ಬಸಿಲಿಕಾ ಅಂದರೆ ಹಲವಾರು ಉದ್ದೇಶಗಳ ಉದ್ದೇಶಗಳಿಗಾಗಿ ಕಟ್ಟಲಾಗಿರುವಂತಹ ದೊಡ್ಡದಾದಂತಹ ಚರ್ಚ್ ಅಂತ ಅರ್ಥ. ಅಂದರೆ ಇದರ ಒಂದು ಕಟ್ಟಡದ ಹಿನ್ನೆಲೆಯಲ್ಲಿ ಹಲವಾರು ಉದ್ದೇಶಗಳನ್ನು ಇದು ಒಳಗೊಂಡಿತ್ತು, ಹಲವಾರು ಕಾರ್ಯಕ್ರಮಗಳನ್ನು, ಹಲವಾರು ಕಾರ್ಯಗಳನ್ನು ಇದು ಮಾಡ್ತಿತ್ತು. ಅಂಥದ್ದನ್ನು ಬಸಿಲಿಕಾ ಅಂತ ಕರೀತಾರೆ. ಇಲ್ಲಿ ಇದು ಪೋರ್ಚುಗೀಸರ ಕಾಲದಲ್ಲಿ ಒಂದು ಸಾವಿರದ ಐದುನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಕಟ್ಟಲಿಕ್ಕೆ ಪ್ರಾರಂಭ ಆಗಿ ಒಂದು ಸಾವಿರದ ಆರುನೂರ ಆರನೇ ಇಸ್ವಿಯಲ್ಲಿ ಇದು ಸಂಪೂರ್ಣವಾಗಿ ಮುಕ್ತಾಯಗೊಂಡಿತು. ಪೋರ್ಚುಗೀಸ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಈ ಕಟ್ಟಡವನ್ನು ಕಟ್ಟಲಾಗಿದೆ. ಅದರಲ್ಲೂ ಕೂಡ ಪೋರ್ಚುಗೀಸರ ಹಲವಾರು ಕಟ್ಟಡಗಳಲ್ಲಿ ಆ ಪೋರ್ಚುಗೀಸರ ಏಳು ಅದ್ಭುತಗಳು ಅಂತ ಏನು ಹೇಳ್ತಾರೆ, ಆ ಏಳು ಅದ್ಭುತಗಳಲ್ಲಿ ಈ ಬಸಿಲಿಕಾ ಕೂಡ ಒಂದು. ನಾವೀಗ ಈ ವಾಸ್ತುಶಿಲ್ಪ ಶೈಲಿ ಹೇಗಿದೆ ಅಂತ ನೋಡೋದಕ್ಕೆ ಹೋಗೋಣ. ಈ ಒಂದು ಬಸಿಲಿಕಾದ ಒಳಗಡೆಗೆ ಸೈಂಟ್ ಫ್ರಾನ್ಸಿಸ್ ಸಾವೇರಿ ಅವರ ಮೃತ ಅವಶೇಷಗಳು ಕೂಡ ಇದ್ದಾವೆ. ಇದು ವಿಶ್ವದಲ್ಲಿಯೇ ಗುರುತಿಸಲ್ಪಡುವಂತಹ ಚರ್ಚ್ಗಳಲ್ಲಿ ಒಂದು ತುಂಬ ಉತ್ತಮವಾದಂಥ ಒಂದು ಚರ್ಚ್ ಆಗಿದೆ.
ಇಲ್ಲಿ ನಾವು ಚರ್ಚ್ನ ಸಂಪೂರ್ಣ ಭಾಗವನ್ನು ನೋಡಲಿಕ್ಕೆ ಸಾಧ್ಯವಿದೆ. ಬಹಳಷ್ಟು ಪ್ರವಾಸಿಗರು ಕೂಡ ಇದನ್ನು ನೋಡಲಿಕ್ಕೆ ಬಹು ದೂರ ದೂರ ದೂರಗಳಿಂದ ಬರ್ತಾರೆ. ಇದು ಓಲ್ಡ್ ಗೋವಾದಲ್ಲಿರುವಂತಹ ಬಹು ಪ್ರಸಿದ್ಧವಾದ ಚರ್ಚ್. ಇನ್ನೊಂದು ಕಡೆಗಳಲ್ಲಿ ಸೇಂಟ್ ಕ್ಯಾಥೆಡ್ರಲ್ ಚರ್ಚ್ ಇದೆ. ನಮಗೆ ಕಾಣ್ತಾ ಇರುವಂಥದ್ದು ಸೇಂಟ್ ಕ್ಯಾಥೆಡ್ರಲ್ ಚರ್ಚ್ ಅದು. ಇದು ಬಸಿಲಿಕಾ. ಇದರ ಮೇಲ್ಭಾಗದಲ್ಲಿ ತುಂಬ ಸುಂದರವಾದ ಪೋರ್ಚುಗೀಸ್ ವಾಸ್ತುಶಿಲ್ಪ ಶೈಲಿಯನ್ನು ಕಾಣಲು ಸಾಧ್ಯವಿದೆ. ಯುರೋಪಿಯನ್ ಶೈಲಿಯಲ್ಲಿ ಕಟ್ಟಲ್ಪಟ್ಟಂತಹ ಒಂದು ಚರ್ಚ್, ಭವ್ಯವಾದಂತಹ ಒಂದು ಕಟ್ಟಡ. ಇವುಗಳ ಹಲವಾರು ಶೈಲಿಯನ್ನು ಮುಂದೆ ಭಾರತದಲ್ಲಿ ಅನುಸರಿಸಿ ಬೇರೆ ಬೇರೆ ಕಟ್ಟಡಗಳನ್ನು ಕೂಡ ಕಟ್ಟಿದರು. ನೋಡಿ, ಇಲ್ಲಿ ನಾವು ಈಗ ಒಳಭಾಗಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಚರ್ಚ್ನ ಒಳಭಾಗ ಕೂಡ ತುಂಬ ಭವ್ಯವಾದದ್ದು. ಇಲ್ಲಿ ಯೇಸು ಕ್ರಿಸ್ತರನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಕ್ರೈಸ್ತ ಧರ್ಮೀಯರು ಇಲ್ಲಿ ಭೇಟಿಯನ್ನು ಕೊಟ್ಟು ಯೇಸುವಿನ ದರ್ಶನವನ್ನು ಪಡೆದು ಭಕ್ತಿಯಿಂದ ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ. ಈ ಭಾಗದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇರೋದನ್ನು ನಾವು ಗಮನಿಸಬಹುದು. ಇದು ಚರ್ಚ್ನ ಒಳಭಾಗ. ಚರ್ಚ್ನ ಇನ್ನೊಂದು ಭಾಗದಿಂದ ನೋಡಿದಾಗ ಇಷ್ಟೊಂದು ಸುಂದರವಾಗಿ ಈ ಒಂದು ಚರ್ಚ್ ಕಾಣ್ತದೆ.